ಅದಕ್ಕೆ ಸಿದ್ರ ಸುದ್ದಿಗೆ ಯಾರು ಹೋಗಲ್ಲ ಪಾಪ, ಬೆಂಕಿ ಇದ್ದಂಗೆ ಇರ್ತಾರೆ ಅವರು. ಸವಾಸ ಒಳ್ಳೇದಲ್ಲ. ನಮ್ಮ ಸಿದ್ಧಾರೂಢರೇನೋ ಶಾಂತವಾಗಿ ಬಂದ್ರು ಅಷ್ಟೇನೆ. ಜಡೆ ಸಿದ್ದೇಶ್ವರ ಹಂಗ್ ಬರ್ಲಿಲ್ಲಪ್ಪ. ಹೆಂಗ್ ಬಂದ್ರೇಳು ಬಾಬಾ. ಎಲ್ಲರೂ ತಪೋ ಮಾಡ್ತಕ್ಕಂಥ ಜಾಗ ಅಂತ ಸಿದ್ಧರ ತಪೋಭೂಮಿಗೆ ಸಿದ್ಧಗೇರಿ ಅಂತ ಕರಿತೀವಿ.
ಅಂದ್ರೆ ಈಗ ಇಲ್ಲಿ ಬಂದು ಎಲ್ಲರೂ ಕೂಡ ತಪಸ್ ಮಾಡಿ.
ಹೌದು, ಖಂಡಿತ. So it's call Siddhageri.
ಹಾ.
ಗುರು ಮುಂದೆ ಅವತ್ತು ಅಷ್ಟೇಪ್ಪ ಸಲ್ಲಲ್ಲ. ಗುರುವಿನ ಒಂದು ಸ್ಥಾನಕ್ಕೆ ಅವತ್ತು ನಾವು ಆ ಗೌರವ ತಂದಾಗ, ಗುರುವಿನ ಸ್ಥಾನಮಾನ ನಾವು ಚ್ಯುತಿ ತಂದಾಗ ನಮ್ಮ ಅವನತಿ ಸ್ಟಾರ್ಟ್ ಆಗುತ್ತೆ. ಸೊ ಗುರು ಹೇಳಿರೋದಿಷ್ಟೇ, ಏನು ಪರಮಾತ್ಮ ಏನು ಹೇಳ್ಕೊಟ್ಟನ, ಪ್ರಕೃತಿ ಹೇಗಿದೆ, ಇದರಲ್ಲಿ ಆನಂದವಾಗಿ ಜೀವಿಸು, ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಡ, ಇನ್ನೊಬ್ರಿಗೆ ಹಾನಿ ಮಾಡ್ಬೇಡ, ಖುಷಿಯಾಗಿರು, ಖುಷಿಯಾಗಿ ಸಾಯಿ. ಯಾವಾಗ ಯಾರು ಅಂತ ಯಾರು ಗೊತ್ತ ಏನಪ್ಪ, ಗಳಿಗೆ ಯಾರು ಬರೆದುಕೊಂಡಿರೋದೆಲ್ಲ ಅವನ ಕೈಲಿರುತ್ತೆ. ಹಂಗೆ ಗುರು ಅನ್ನೋದು ಆ ಲೆಕ್ಕ. ವಿಭೂತಿ ಗುಡ್ಡ ಐತಿ ಅಲ್ಲಿ ಸಿದ್ರು ಗುಡ್ಡನೇ ವಿಭೂತಿ ಮಾಡಾರಂದ್ರೆ ಯೋಚನೆ ಮಾಡಿ ಎಷ್ಟು ಇರ್ಬೇಕು ಅವ್ರ ಶಕ್ತಿ. ನಿನಗೆ ಆಕಳು ಆ ಸಗಣಿನ ಅದನ್ನ ಸುಟ್ಟಿ ತಟ್ಟಿ ಬೆರಣಿಯಾಗಿ ಅದನ್ನ ಸುಟ್ಟಾದ ನಿನ್ಗೆ ಬರೋದು ವಿಭೂತಿ.
ವಿಭೂತಿ.
ಅದ್ರಲ್ಲಿ ಗುಡ್ಡದೊಳಗಡೆ ಯಾವ ಆಕಳು ಸಗಣಿ ತಟ್ಟವ್ರೆ, ಯಾರು ಇಷ್ಟಪ್ಪ ಗುಡ್ಡದೊಳಗಡೆ ಯಾರಪ್ಪ ಅಂತ ತಟ್ಟವ್ರೆ? ಹಾ, ಅದೇ ಗುರು ಸಿದ್ಧಿ ಅನ್ನೋದು. ಸಾಧುಗಳು ಬೇರೆ, ಅಘೋರಿ ನಾಗಸಾಧನೆ ಬೇರೆ. ನಾಗಸಾಧು ಶಿವನನ್ನು ಸಾತ್ವಿಕ ಸ್ವರೂಪದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು. ನಮಃ ಶಿವಾಯ ಬಿಟ್ಟರೆ ಇನ್ನೇನು ಬರಲ್ಲ ಅವ್ರಿಗೆ, ಬೇರೆ ಏನು ಇಲ್ಲ. ಏನು ಶಿವ ಪೂಜೆ ಮಾಡಬೇಕು, ಗಂಗೆ ಸ್ನಾನ ಮಾಡಬೇಕು, ಕ್ಷೇತ್ರಗಳು ಹೋಗ್ಬೇಕು, ಬರಬೇಕು, ಸಾತ್ವಿಕ. ಯಾವುದೇ ರೀತಿಯಾದಂಥ ಅಥರ್ವಣ ಕ್ರಿಯೆಯಲ್ಲಿ ಅವ್ರು ಬರಲ್ಲ. ಆದ್ರೆ ನಾವು ಕಪಾಲ ಹಿಡ್ಕೊಂಡಾಗ ಏನಾಗ್ತದೆ ಅಂದ್ರೆ ಅಘೋರ ಕ್ರಿಯೆಗಳು ಜಾಸ್ತಿ ಆಗ್ತವೆ. ಆ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಊಟ ಮಾಡೋಕ್ಕೆ ಅಂತ ಶವನ್ನ ಕೂತ್ಕೊಳ್ಳಲ್ಲ, ಸಾಧನೆಗೆ ಅಂತ ಕೂತ್ಕೋತೀವಿ.
ಮತ್ತೆ ಅಘೋರಿಗಳು ಹೆಣನ ಊಟ ಮಾಡ್ತಾರ ಅಂತ
ಅದು ಸಮಯಕ್ಕೆ ಮಾತ್ರ ಅಪ್ಪ. See, they are not cannibals. ಯಾವತ್ತು ಸಮಯ ಬರುತ್ತೆ ಅವತ್ತು ಮಾತ್ರ, ಆ ಸಮಯದಲ್ಲಿ ಮಾತ್ರ ತಿಂತೀವಿ ಅಷ್ಟೇ ಬಿಟ್ರೆ ಯಾವಾಗ ತಿಂತೀವಿ ಅಂತ ಹೇಳಿಲ್ಲ. ಏನಪ್ಪ, ಸಾತ್ವಿಕವಾಗೇ ಇರ್ತೀವಿ. ನೀ ಹೆಂಗಿರ್ತೀವಿ ನಾವು ಹಂಗೆ ಇರ್ತೀವಪ್ಪ. ಏನು ನಮ್ದೊಂದು ಸಮಯ, ರೀತಿ ರಿವಾಜು, ನಮ್ಮ ಮಾತು ಇನ್ನೊಂದೆಲ್ಲ ನಮ್ದು ಹೋಲ್ಸ್ಕೊಂಡ್ರೆ ಒಂದ್ ಲೆಕ್ಕ, ಹೋಲಿಸಿಲ್ಲ ಅಂದ್ರೆ ಇನ್ನೊಂದ್ ಲೆಕ್ಕಪ್ಪ. ಹೆಂಗ್ ಹೇಳು? ಏನು ಅವ್ರು ಬೇಕಾದಂಗೆ ಕಣ್ಮುಂದೆ ಬೇಕಾದಂಗೆ ಒಂದು ಲ್ಯಾಪ್ಟಾಪ್ ಇಕ್ಕು, ಒಂದು ಇದನ್ನ ಇಕ್ಕು, ಏನು ಮೊಬೈಲ್ಗಳು ಇಡು, ಇನ್ನೊಂದು ಮಾಡು, ಎಲ್ಲಾನು ಮಾಡು.
ಮೊಬೈಲ್
ನಿನ್ ಮುಂದೆ ಬಳಸ್ಬೇಕು ಅವರು, ನಿನ್ ಮುಂದೆ ಅವ್ರು ಬಳಸ್ಬೇಕು. ಅವ್ರ ಪರ್ಸನಲ್ ನೋಕಿಯಾ ತಂದ್ಕೊಡು, ಯಾಕೆ ಹಲೋನಾಗ ಬರಲ್ವಾ?
ಹ್ಮ್.
ನಿನ್ಗೆ ಏನು ಅವ್ನು ಗೇಮ್ ಮಾಡ್ತಾನ ಹಾಕೊಡು, ಸಿಸ್ಟಮ್ ಕೊಡ್ಸು, ಇನ್ನೊಂದು ಮಾಡು. ಯಾವತ್ತು ನೀನು ಮಕ್ಕಳು ಒಂದು ಅವಕ್ಕೆ ಅರಿವೇ ಇಲ್ಲದೆ ಇರ್ತಕ್ಕಂಥ ನಾವು ಕೈ ಕೊಟ್ಟಾಗ ಗೊತ್ತಿಲ್ಲದೆ ಇರೋದೆಲ್ಲ ಅವ್ರು ಮಾಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ.
ಉಪಯೋಗ ಇಲ್ಲದೆಲ್ಲ ಉಪಯೋಗ ಮಾಡ್ತಾರೆ ನಿಮಗೆ.
ಅರ್ಥ ಆಯ್ತೇನಪ್ಪ?
ಹೌದೇ.
ಈಗ ಮಕ್ಳು ಹೆಂಗ್ ಹಾಳಾಗ್ತಿದಾರೆ ಅಂತಂದ್ರೆ ಇದೇ ಕಾರಣ. ಏನ್ ಹೇಳು?
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನೀವು ನೋಡ್ತೀರಾ ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ನ. ಸ್ನೇಹಿತರೆ, ನಾವಿವತ್ತು ಕಣಿವೆಯಲ್ಲಿದ್ದೀವಿ. ಕಣಿವೆ ಸಿದ್ದೇಶ್ವರ ಒಂದಿಷ್ಟು ಎಪಿಸೋಡ್ಗಳು ಸಂಚಲನ ಮೂಡಿಸಿತ್ತು ಅವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನಲ್ಲಿರುವಂತಹ ಕಣಿವೆ ಸಿದ್ದೇಶ್ವರ ಬೆಟ್ಟ. ಇವತ್ತು ಅದೇ ನಾವು ಬೆಟ್ಟಕ್ಕೆ ಮರಳಿ ಬಂದಿದ್ದೀವಿ. ಯಾಕೆ ಅಂತಂದರೆ ಧನಂಜಯ ಗುರುಗಳು ಕುಂಭಮೇಳದಲ್ಲಿ ತುಂಬ ಫೇಮಸ್ ಆಗಿರತಕ್ಕಂಥ ಒಬ್ಬ ಗುರೂಜಿಗಳು ನಮ್ಮ ಕಣಿವೆ ಸಿದ್ದೇಶ್ವರ ಬೆಟ್ಟದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ರು. ಏನು ಕಣಿವೆ ಸಿದ್ದೇಶ್ವರ, ಯಾಕೆ ಆರುಢ ಜ್ಯೋತಿ ಅಂದ್ರೆ ಏನು, ಆಮೇಲೆ ಸಿದ್ಧರ ಬೆಟ್ಟ ಅಂತ ಯಾಕೆ ಅಂತಾರೆ ನಮ್ಮ ಈ ಕಣಿವೆ ಸಿದ್ದಯ್ಯಂಗಿರಿಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಾವು ಕೆದಕ್ತಾ ಹೋದಾಗ ಒಂದಿಷ್ಟು ಮಾಹಿತಿಗಳು ಸಿಕ್ಕವು ನಮಗೆ ಆ ಊರಿನವ್ರ ಹತ್ರ. ಈ ಥರ ಋಷಿಮುನಿಗಳೆಲ್ಲ ಬಂದಿದ್ರು, ಈ ಥರ ವಿಭೂತಿ ಅಂತ ಬೆಟ್ಟ ಬರೋಕ್ಕೆ ಈ ಥರ ಹೆಸರಿದೆ ಅಂತೇಳಿ. ಆ ವಿಡಿಯೋ ನಿಮಗೆ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಹೋಗ್ರಿ, ನಿಮಗೆ ಆ ಲಿಂಕ್ ಸಿಗುತ್ತೆ. ಆ ಲಿಂಕಿಂದ ನೀವು ಆ ವಿಡಿಯೋನ ನೋಡ್ಬೋದು. ಹಾಗಾದ್ರೆ ಇವತ್ತು ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಸ್ನೇಹಿತರೆ, ನಾವು ತುಂಬ ದಿನಗಳಿಂದ ಆಕಾಂಕ್ಷೆಯನ್ನು ಹೊಂದಿದ್ವಿ. ಏನಂತ ಅಂದರೆ ಧನಂಜಯ ಗುರುಗಳನ್ನ ಮೀಟ್ ಮಾಡಬೇಕು, ಈ ಕಣಿವೆ ಸಿದ್ದೇಶ್ವರನ ಬಗ್ಗೆ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು. ಆ ದಿವಸ ಇವತ್ತು ಬಂದಿದೆ ಸ್ನೇಹಿತರೆ. ಹೌದು, ನಮ್ಮ ಜೊತೆ ಇವತ್ತು ಕಣಿವೆ ಸಿದ್ದೇಶ್ವರ ಬೆಟ್ಟಕ್ಕೆ ಧನಂಜಯ ಗುರುಗಳು ಕೂಡ ಬಂದಿದ್ದಾರೆ. ನಾವೆಲ್ಲಿದ್ದೀವಿ ಅಂತ ಅಂದರೆ ಮೂಲತಃ ಈಗ ಆರುಢ ಜ್ಯೋತಿ. ಹಾಗಂದ್ರೆ ಏನು ಅಂತಂದ್ರೆ ಸಿದ್ದೇಶ್ವರ ಗುರುಗಳು ಇಲ್ಲಿಂದ ಜ್ಯೋತಿಯನ್ನು ಬೆಳಗಿಸ್ತಿದ್ರು ಅಂತ ಹೇಳ್ಬಿಟ್ಟು ಒಂದು ವಾಡಿಕೆ ಇದೆ. ಆ ಜ್ಯೋತಿ ಬೆಳಗಿಸುವಂಥ ಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ಧನಂಜಯ ಗುರುಗಳು ಒಂದಿಷ್ಟು ಮಾತುಕತೆಯನ್ನು ಮಾಡಿದ್ದಾರೆ. ಗುಡ್ಡ ಹತ್ಕೊಂಡ್ ಬರ್ಬೇಕಾದ್ರೆ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಗುಡ್ಡ ಗುಡ್ಡನ ಜೊತೆಯಲ್ಲಿ ಅಲ್ಲಿ ಹತ್ತಿದ್ದೀವಿ. ಒಂದಿಷ್ಟು ಅವ್ರ ಹತ್ರ ಇರ್ತಕ್ಕಂಥ ಜ್ಞಾನವನ್ನ, ಜ್ಞಾನದ ಭಂಡಾರವನ್ನು ಹಂಚ್ಕೊಂಡಿದ್ದೀವಿ ಅಂತ ಹೇಳೋಕೆ ಖುಷಿ ಆಗ್ತದೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನೇನು ವಿಚಾರಗಳನ್ನ, ಏನೇನು ವಿಚಾರಧಾರೆಗಳನ್ನ ನಾವು ಅವ್ರ ಜೊತೆ ಮಾತಾಡಿದೀವಿ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ.
ಅಷ್ಟು ಸುಲಭ ಅಲ್ಲ ಪಾಪ ಇದು. ಕಣಿವೆ ಸಿದ್ದರ ಕೇರಿ.
ಹೌದು,
ಓಣಿಗೆ ಏನಂತೀವಿ?
ಸಿದ್ದರಕೇರಿ,
ಹಾ, ಸಿದ್ದರಕೇರಿನೇ ಇದು, ಸಿದ್ಧಗೇರಿ.
ಸಿದ್ಧಗಿರಿ. ಸುಮಾರು ಎಷ್ಟು ಜನ ಹೋಗಿರ್ಬೋದು?
ಏಯ್ ಯಾವುದು
ಸುಮಾರು ಎಷ್ಟು ಜನ ಈ ಊರಿಂದ ಸ್ವಾಮಿಗಳಾಗಿ ಹೋಗಿರ್ಬೋದು ಅಂತ?
I don't
ಹಾಂ,
ಐಡಿಯಾ ಇಲ್ಲ.
ಬಟ್ ಸಿದ್ದರಗೇರಿ ಅಂತ ಅಂತಾರಲ್ಲ, ಅದಕ್ಕೆ ಕಾರಣ ಅಂತ ಕೇಳ್ತೀರ ನಾನು. ಅಂದರೆ ನಾನು
ಸಿದ್ಧರಗೇರಿ ಅಂತ ಹೇಳಿದ್ರೆ ಸಿದ್ಧರು ತಪೋ ಮಾಡ್ತಕ್ಕಂಥ ಜಾಗ ಅಂತ. ಸಿದ್ಧರ ತಪೋಭೂಮಿಗೆ ಸಿದ್ಧಗೇರಿ ಅಂತ ಕರಿತೀವಿ.
ಹ್ಞೂ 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 ಅಂದರೆ ಇಲ್ಲಿ ಬಂದು ಎಲ್ಲರೂ ಕೂಡ ತಪಸ್ ಮಾಡಿ.
ಅರ್ಥ ಆಯ್ತೇನಪ್ಪ? ಹೌದು, ಖಂಡಿತ. So it's call Siddageri.
ಹಾಂ
ಯಾಕೆಂದ್ರೆ ಅದಕ್ಕೆ ಸಿದ್ದಗೇರಿ ಅನ್ನೋದು.
ಬೇಡ ಬೇಡ, ಹಾಕೊಂಬಿಡ್ರಪ್ಪ, ಹಾಕೊಂಬಿಡ್ರಿ ಮತ್ತೆ.
ಅದಕ್ಕೆ ಸಿದ್ರ ಸುದ್ದಿಗೆ ಯಾರು ಹೋಗಲ್ಲ ಪಾಪ. ಯಾಕಳು ಬೆಂಕಿ ಇದ್ದಂಗೆ ಇರ್ತಾರೆ ಅವರು, ಸವಾಸ ಒಳ್ಳೇದಲ್ಲ. ನಮ್ಮ ಸಿದ್ಧಾರೂಢರೇನೋ ಶಾಂತವಾಗಿ ಬಂದ್ರು ಅಷ್ಟೇನೆ, ಜಡೆ ಸಿದ್ದೇಶ್ವರ ಹಂಗೆ ಬರ್ಲಿಲ್ಲಪ್ಪ. ಹೆಂಗೆ ಬಂದ್ರೇಳು ಬಾಬಾ? ಅವ್ನು ಯಾರೋ ಹೇಳ್ದಂತೆ ಅಜ್ಜರು, ಬಾರ ಸಾಯಂಕಾಲಕ್ಕೆ ಒಂದು ಮಠಕ್ಕೆ ಬಾರ, ಒಂದು ಅಂಗಿ ಪಿಂಗಿ ಕೊಡ್ತೀನಿ, ಒಂದು ಅಂಗಿನೂ ಪಂಗಿನೂ ಹಾಕೊಳ್ಳುವಂತೆ ಅಂತಂದರೆ, ಇವ್ನು ಹೋದಂತೆ ಅಜ್ಜರಿಗೆ ಸಾಯಂಕಾಲ ಎಲ್ಲ ಭಜನೆ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು, ಅಂಗಿ ಕೊಟ್ರಂತೆ ಹಾಕೊಳ್ಳೋ ಅಂತ. ಅಜ್ಜ ಪಿಂಗಿ ಎಲ್ಲ ಅಜ್ಜ ಅಂದಂತೆ. ಈಗ ನನ್ನ ಮಗನ ಮದ ಇಳಿಸ್ಬೇಕು ಅಂದ್ಬಿಟ್ಟು ಹಿಂದೆ ಜಡೆ ಸ್ವಾಮಿಗಳು ಮಠದಲ್ಲೈತೆ, ಅವ್ರ ಹತ್ರ ಹೋಗ್ಬಿಟ್ಟು ಹಿಂಗೆ ಅಜ್ಜಾರು ಕಳಿಸಿದ್ರೆ, ಆ ಅಂಗಿ ನನ್ನ ಹತ್ರ ಐತಪ್ಪ, ಪಿಂಗಿ ಅವಂತವೈತು ಹೋಗು ಅಂದ್ರಂತೆ. ಹೆಂಗೆ ಇಳಿಸ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳೋದು. ಇವರು ಶಾಂತವಾಗಿ ಈ ಥರ ಈ ಶಾಂತ ಸ್ವರೂಪ ಇವ್ರದ್ದು. ಆಮೇಲೆ ಸರಿ ಅಂದ್ಬಿಟ್ಟು ಜಡೆ ಸಿದ್ಧ ಸ್ವಾಮಿ ಮಠಕ್ಕೆ ಹೋದ್ರಂತೆ, ಜಡೆ ಯೋಗೇಂದ್ರ ಮಠಕ್ಕೆ ಹೋಗ್ಬಿಟ್ಟು ಹಾಂ ಬಂದರೆ ಹೆಂಗೆ ಹ್ಞೂ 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 ಈ ಥರ ಒಂದು ಬಿಲ್ಡಪ್ ಒಂದು ಗತ್ತಲ್ಲಿ ಇದು ಮಾಡಿಕೊಂಡು ಎಲ್ಲ ಇದು ಮಾಡ್ತಾಯಿದ್ದ. ಆವಾಗ ಅಜ್ಜ ಹತ್ರ ಕುತ್ಕೊಂಡು ಅಜ್ಜ ಗೊತ್ತಾಗೋಯ್ತು ಅವ್ರಿಗೆ, ಅವ್ರ ದಿವ್ಯ ದೃಷ್ಟಿಯಲ್ಲಿ ಇವನು ಬಂದಿರೋದು ಇದಕ್ಕೆ ಅಂತ. ಹಾಂ, ಏನಪ್ಪ ಸಮಾಚಾರ ಬಸವ, ಏನಪ್ಪ ಬಲ್ಕ ಬಂದು ಹಿಂಗೆ ಕೇಳಿದ್ರಂತೆ. ಅಜ್ಜಾರು ಹೇಳಿದ್ರು, ಅಣ್ಣ ಅಂಗಿ ಕೊಟ್ಟಿದ್ದೀನಿ, ಇಲ್ಲಿ ಪಿಂಗಿ ಇಸ್ಕೊಬ ಹೋಗು, ಅಲ್ಲಿ ಅಲ್ಲಿ ಕೊಡ್ತಾರೆ ಹೋಗು ಅಂದ್ರಂತೆ.
ಅವಾಗ ಸರಿ ಅಂದ್ಬಿಟ್ಟು ಇಲ್ಲೇ ಇದ್ದೋಗಪ್ಪ ಇವತ್ತು ಬೆಳಗ್ಗೆ ಬೆಳಗ್ಗೆ ಹೋಗುವಂತೆ, ಹ್ಞೂ ಇದೇನಿದೆ ನಿಂಗೆ ಪಿಂಗಿ ನಾನು ಬೆಳಗ್ಗೆ ಕಟ್ ಕಳಿಸ್ತೀನಿ ಅಂತ. ಆಯ್ತು ಕಣಜ್ಜ ಅಂತ ಅಂದ್ಬಿಟ್ಟು ಏನು ಮಾಡಿದ್, ಮಲಗೋಣನು ಅಂಗಿ ತೆಗೆದು ಮಳೆಗೆ ಹಾಕಿದ್ನಂತೆ ಯಾರೋ ಹಿಂಗೆ ಒಬ್ಬ. ಆಮೇಲೆ ಹೊರಡ್ಬೇಕಾದ್ರೆ ಅಜ್ಜ ನೀವು ಪಿಂಗಿ ಕೊಡ್ತೀನಿ ಅಂತಂದಂದು, ನೀ ಅಲ್ಲಿ ಅಂಗಿ ಮಾತ್ರ ಹಾಕ್ಬಿಟ್ಟು ನೀನು ಹೇಳಿದ ಪಿಂಗಿ ಅಲ್ಲೇ ಬಿಡು, ನಾನು ನಿಂಗೆ ಬೇರೆ ಕಿ ಪಿಂಗಿ ಕೊಡ್ತೀನಿ ಅಂದ್ರಂತೆ.
ಅಮರ್ ಹಾಕ್ಯಾರ.
ಇಲ್ಲ ಅಂದ್ರೆ ನೋಡಿ ಕಣ್ಣಾಗಿ ಸುಟ್ಟಾಕ್ಬಿಡ್ತೀನಿ ಅಂದ್ರಂತ. ಇವನು ಹೇಳಿದ್ನಲ್ಲ, ಅಯ್ಯೋ ಹಂಗಿನ ಪಿಂಗಿನ ಇಲ್ಲಿ ಹಾಕಿರ್ತೀನಿ ಅಜ್ಜ, ಬೆಳಗ್ಗೆ ನೀನು ಪಿಂಗಿ ಕೊಡಿ ಎತ್ಕೊಂಡು ಹೋಗ್ತೀನಿ ಅಂತ. ಅವ್ನು ಪಿಂಗಿ ಬೇಕೇ ಬೇಕು ಅವನಿಗೆ. ಆವಾಗ ಅಂಗಿ ಅಲ್ಲೇ ಅಂಗಿ ಎತ್ಕೋ ಪಿಂಗಿ ಅಲ್ಲೇ ಬಿಡು ಅಂದ್ರಂತೆ ಎಳೆ ಸಿದ್ದೇಶ್ವರು. ಈಗ ಅವ್ನು ಅವನಿಗೆ ವಾಪಸ್ ಕೊಡ್ಬೇಕಲ್ಲ. ಅರ್ಥ ಆಯ್ತು ಹೆಂಗೆ ಅಂತ? ಗುರು ಮುಂದೆ ಯಾವತ್ತೂ ಅಷ್ಟೇಪ್ಪ ಸಲ್ಲಲ್ಲ. ಗುರುವಿನ ಒಂದು ಸ್ಥಾನಕ್ಕೆ ಯಾವತ್ತು ನಾವು ಆ ಗೌರವ ತಂದಾಗ, ಗುರುವಿನ ಸ್ಥಾನಮಾನ ನಾವು ಚ್ಯುತಿ ತಂದಾಗ ನಮ್ಮ ಅವನತಿ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಸೊ ಗುರು ಹೇಳಿರೋದಿಷ್ಟೇ, ಏನು ಪರಮಾತ್ಮ ಏನು ಹೇಳ್ಕೊಟ್ಟನ, ಪ್ರಕೃತಿ ಹೇಗಿದೆ, ಇದರಲ್ಲಿ ಆನಂದವಾಗಿ ಜೀವಿಸು, ಇನ್ನೊಬ್ರಿಗೆ ತೊಂದರೆ ಕೊಡಬೇಡ, ಇನ್ನೊಬ್ರಿಗೆ ಹಾನಿ ಮಾಡಬೇಡ, ಖುಷಿಯಾಗಿರು, ಖುಷಿಯಾಗಿ ಸಾಯಿ. ಯಾವಾಗ ಯಾರು ಹೋಗ್ತಾರೆ ಅಂತ ಯಾರಿಗೂ ಗೊತ್ತ? ಏನಪ್ಪ ಗಳಿಗೆ ಯಾರು ಬರ್ದಿಕೊಂಡಿರೋದೆಲ್ಲ ಅವನ ಕೈಲಿರುತ್ತೆ. ಹಾಗೆ ಗುರು ಅನ್ನೋದು ಆ ಲೆಕ್ಕ. ಯಾಕಂದ್ರೆ ವಿಭೂತಿ ಗುಡ್ಡ ಐತಿಪ್ಪ ಅದರಲ್ಲಿ ಸಿದ್ರು ಗುಡ್ಡನೇ ವಿಭೂತಿ ಮಾಡೋರಂದ್ರೆ ಯೋಚನೆ ಮಾಡಿ ಎಷ್ಟು ಇರ್ಬೇಕು ಅವ್ರ ಶಕ್ತಿ. ನಿನಗೆ ಆಕಳು ಆ ಸಗಣಿನ ಅದನ್ನ ಸುಟ್ಟಿ ತಟ್ಟಿ ಬೆರಣಿಯಾಗಿ ಅದನ್ನ ಸುಟ್ಟಾದ್ಮೇಲೆ ನಿಂಗೆ ಬರೋದು ವಿಭೂತಿ.
ವಿಭೂತಿ.
ಅದ್ರಲ್ಲಿ ಗುಡ್ಡದೊಳಗಡೆ ಯಾವ ಆಕಳು ಸಗಣಿ ತಟ್ಟವ್ರೆ, ಯಾರು ಇಷ್ಟಪ್ಪ ಗುಡ್ಡದೊಳಗಡೆ ಯಾರಪ್ಪ ಹಂಗೆ ತಟ್ಟವ್ರೆ? ಹಾಂ, ಅದೇ ಗುರು ಸಿದ್ಧಿ ಅನ್ನೋದು.
ಅದನ್ನ ಕಡೆ
ಪುಣ್ಯವಂತರು ನೀವು, ಇಂಥ ಕ್ಷೇತ್ರದಲ್ಲಿ ಹುಟ್ಟಿದಿರಿ, ಇಂಥ ಒಂದು ಇದರಲ್ಲಿ ಅಜ್ಜನಿಗೆ ಒಂದು ಸೇವೆ ಮಾಡುವಂಥ ಭಾಗ್ಯ ಇದೆ ನಿಮಗೆ.
ಎಲ್ಲ ನಿಮ್ಮ ಆಶೀರ್ವಾದ ರೀ, ನಿಮ್ಮ ಆಶೀರ್ವಾದ.
ಭಾಳ ಒಳ್ಳೇದಾಗುತ್ತಪ್ಪ, ಮಾಡ್ರಿ.
ಆದ್ರೂ ಗುರುಗಳು ನಿಮ್ಮ ಆಶೀರ್ವಾದದಿಂದ ನಮ್ಮೂರು ಬೆಳಕಿಗೆ ಬಂದಿದ್ರಿ.
ಶಿವ ಶಿವ.
ಹೌದ್ರಿ ಆಚಾರ್ಯ, ಫಸ್ಟಿಗೆ ಯಾರು ನಮ್ಮ ಊರಿಗೆ ಯೂಟ್ಯೂಬರ್ ಆಗಲಿ
ಹ್ಞೂನ್ರಿ, ಇದು ಹಾ, ಈ ಮಾತು ಮಾತ್ರ ಸತ್ಯ ರೀ.
ಈ ಊರಿಂದ ನಾ ಬೆಳಕಿಗೆ
ನ್ಯೂಸ್ನವರಾಗಲಿ.
ಅಲ್ಲ, ಹೌದು ಹೌದ್ರಿ, ಇಬ್ಬರಿಗೆ ಅನುಕೂಲ.
ಬಂದಿದ್ದಲ್ಲೇ ಪಾಪ, ಕಣಿವೆ ಸಿದ್ಧಿಗರಿಂದ ನಾನು ಬೆಳಕಿಗೆ ಬಂದಿದ್ದು. ಅಂದ್ರೆ ನಮ್ದು ರಹಸ್ಯವಾಗಿ ಸಾಧನೆ ಇತ್ತಪ್ಪ, ಯಾರಿಗೂ ಹೇಳ್ತಿರ್ಲಿಲ್ಲ ಅಷ್ಟೇ.
ಹ್ಞೂ ಬುದ್ಧಿ ಹೇಳ್ತಿದ್ರು.
ನಮ್ದೊಂದು ಬ್ಯಾಚ್ ಮಾತ್ರ ಇರೋದು ಅಷ್ಟೇ. ಈಗ ಅಲ್ಲಿ ಕೂತಿರಲ್ಲ ಸಿದ್ದಜ್ಜ, ಅವ್ನು ಬರ್ಮಣ್ಣ, ಹ್ಞೂ ಇವರು ನಾವು ನಾಲ್ಕೇ ಟೀಮು, ಅವ್ನು ಗೋವಿಂದಪ್ಪ, ಅವ್ನು ಲಂಗಡ, ನಮ್ದೆಲ್ಲ ಒಂದು ಬ್ಯಾಚ್ ಅವಾಗಪ್ಪ.
ಹಾಂ,
ಹನ್ನೊಂದು ಹನ್ನೆರಡು ವರ್ಷದಿಂದ ನಮ್ದು ಇದೇ ಬ್ಯಾಚ್ ನಮ್ಮದು.
ಗುರುಗಳೇ, ಕರ್ನಾಟಕದಿಂದ ಎಷ್ಟು ಜನ ಇದ್ದೀರಿ ನಾಗಸಾಧುಗಳು?
ಒಂದು ಇಬ್ಬರು ಇದೀವೇನಪ್ಪ, ಇಬ್ಬರು ಮೂರು ಜನ ಇಬ್ಬರು ಮೂರು ಜನ ಇದೀವಪ್ಪ.
ಇಬ್ಬರೇ ಬುದ್ಧಿ.
ಒಬ್ಬರು ವಿಠಲ್ಗಿರಿ ಅಂತ ಒಬ್ಬರಿದ್ದಾರೆ, ಅವ್ರು ನಿರಂಜನ ಕಡೆಗೆ ಹೋಗ್ತಾರೆ,
ಹಾಂ,
ಗುರು ಗುರುಗಳೇ ತಪ್ಪು ತಿಳ್ಕೊಬೇಡ್ರಿ, ನಾಗಸಾಧುಗಳು ಅಂದ್ರೆ ಹೆಣದ
ನಾವು ಆನಂದ ಕಡೆಗೆ ಬರ್ತೀವಿ.
ಹೋಗೋಣ
ಮೇಲೆ ಕುತ್ಕೊಂಡು ಏನೋ ಊಟ ಮಾಡ್ತಾರ ಅಂತಾರ, ಅದು ಸತ್ಯನಾ ಸುಳ್ಳ?
ನಾಗಸಾಧುಗಳು ಮಾಡಲ್ಲ ಅದನ್ನು, ಅಘೋರಿ ನಾಗಸಾಧುಗಳು ಮಾಡ್ತಾರೆ.
ಹ್ಞೂ ಹಾಂ, ಅಘೋರಿ.
ಅಣ್ಣಯ್ಯ,
ನಾಗಸಾಧುಗಳೇ ಬೇರೆ, ಅಘೋರಿ ನಾಗಸಾಧನೆ ಬೇರೆ.
ಸುಮ್ಮನೆ ಇಟ್ಕೊಂಡು
ನಾಗಸಾಧು ಅನ್ನೋದು ಶಿವನನ್ನು ಸಾತ್ವಿಕ ಸ್ವರೂಪದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು. ನಮಃ ಶಿವಾಯ ಬಿಟ್ಟರೆ ಇನ್ನೇನು ಬರಲ್ಲ ಅವರಿಗೆ, ಬೇರೆ ಏನು ಹ್ಞೂ ಇಲ್ಲ. ಏನು ಶಿವ ಪೂಜೆ ಮಾಡಬೇಕು, ಗಂಗೆ ಸ್ನಾನ ಮಾಡಬೇಕು, ಕ್ಷೇತ್ರಗಳು ಹೋಗಬೇಕು, ಬರಬೇಕು, ಸಾತ್ವಿಕ. ಯಾವುದೇ ರೀತಿಯಾದಂಥ ಅಥರ್ವಣ ಕ್ರಿಯೆಯಲ್ಲಿ ಅವ್ರು ಬರಲ್ಲ. ಆದರೆ ನಾವು ಕಪಾಲ ಹಿಡ್ಕೊಂಡಾಗ ಏನಾಗ್ತೀವಿ ಅಂದರೆ ಅಘೋರ ಕ್ರಿಯೆಗಳು ಜಾಸ್ತಿ ಆಗ್ತವೆ. ಆ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಊಟ ಮಾಡೋಕ್ಕೆ ಅಂತ ಶವನ್ನ ಕೂತ್ಕೊಳ್ಳಲ್ಲ, ಸಾಧನೆಗೆ ಅಂತ ಕೂತ್ಕೋತೀವಿ.
ಮತ್ತೆ ಅಘೋರಿಗಳು ಹೆಣನ ಊಟ ಮಾಡ್ತಾರ ಅಂತ ಮಾಡಿ.
ಅದು ಸಮಯಕ್ಕೆ ಮಾತ್ರ ಅಪ್ಪ. See, they are not cannibals.
ಮಾಡ್ತೀರ.
ಯಾವತ್ತು ಸಮಯ ಬರುತ್ತೆ ಅವತ್ತು ಮಾತ್ರ, ಆ ಸಮಯದಲ್ಲಿ ಮಾತ್ರ ತಿಂತೀವಿ ಅಷ್ಟೇ ಬಿಟ್ಟರೆ ಯಾವಾಗಲೂ ತಿಂತೀವಿ ಅಂತ ಹೇಳಿಲ್ಲ. ಏನಪ್ಪ, ಸಾತ್ವಿಕವಾಗೇ ಇರ್ತೀವಿ. ನೀ ಹೆಂಗೆ ಇರ್ತೀವಿ ನಾವು ಹಂಗೆ ಇರ್ತೀವಪ್ಪ. ಏನು ನಮ್ಮದೊಂದು ಸಮಯ, ರೀತಿ ರಿವಾಜು, ನಮ್ಮ ಮಾತು ಇನ್ನೊಂದೆಲ್ಲ ನಮ್ಮದು ಹೋಲಿಸ್ಕೊಂಡ್ರೆ ಒಂದು ಲೆಕ್ಕ, ಹೋಲಿಸಿಲ್ಲ ಅಂದರೆ ಇನ್ನೊಂದು ಲೆಕ್ಕಪ್ಪ. ಹೆಂಗೆ ಹೇಳು,
ಅಪ್ಪಾಜಿ, ಸಾಧನೆ ಒಳಗೆ ಅಘೋರಿಗಳಿಗೂ ಮತ್ತು ನಾಗಸಾಧುಗಳು ಸೇಮ್ ಸಾಧನೆ ಕರೆದಾರ.
ಇಷ್ಟೇ ಲೆಕ್ಕ ನಮ್ಮದು. ಸಿ ದೀಕ್ಷೆ ಎಲ್ಲ ಒಂದೇ ಅಖಾಡಗಳಲ್ಲಾಗುತ್ತೆ, ಎಲ್ಲ ಒಂದೇ ಗುರು ಪರಂಪರೆಗಳಲ್ಲಿ ಆಗ್ತವೆ. ಆದರೆ ಸಾಧನೆಗಳು ವೆರೈಟಿ ವೆರೈಟಿ ಡಿಫ್ರೆಂಟ್ ಆಗುತ್ತೆ. ನಿಧಾನ ಕಣಪ್ಪ, ಸಾಧನೆಗಳು ವೆರೈಟಿ ವೆರೈಟಿ ಆಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗುತ್ತೆ.
ನಿಧಾನ ನಿಧಾನ.
ಹಾಂ ಅಪ್ಪಾಜಿ.
ನಮ್ಮದು ಕಪಾಲ ಸಾಧನೆ ಆಗುತ್ತೆ, ಅವ್ರದ್ದು ಸಾತ್ವಿಕ ಸಾಧನೆ ಆಗುತ್ತೆ.
ಹಾಂ ಅಪ್ಪಾಜಿ.
ಸಾದಾ ಭೋಜನ ಇರುತ್ತೆ. ಕೆಲವು ನಾಗಗಳು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದೇ ಇಲ್ಲ.
ಜೈನ್ಸ್ ಮಾಡ್ತಾರಲ್ಲ ಆ ಥರ ಬುದ್ಧಿ.
ಹಾಂ, ಆ ಥರ.
ಹ್ಞೂ
ಈ ನಮ್ಮ ಈ ಇವತ್ತು ಅಷ್ಟೇ, ನಾವೇ ನಾವು ಈಗ ನಮ್ಮ ಒಂದು ಇಲ್ಲಿನ ಒಂದು ಊಟ ಪದ್ಧತಿಯಲ್ಲಿ ನಾವು ಇದ್ದೀವಪ್ಪ. ಆದರೆ ನಮ್ಮ ಈ ಏನೊಂದು ಅಖಾಡಗಳು ಬರ್ತವೆ, ಯಾವೊಬ್ಬರೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಊಟ ಮಾಡಲ್ಲ.
ಹ್ಞೂ
ಕುಂಭಮೇಳದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಂದು ದೊಡ್ಡ ಜಗಳನೇ ಹೋಗ್ತವೆ.
ಬಂದಿದ್ರು ಇವರು ವಕೀಲರು
ಅಲ್ಲ ಅಪ್ಪಾಜಿ, ಅಪ್ಪಾಜಿ ಇಲ್ಲಿ ನೀವು ಬಂದಾಗ ಊಟ ಮಾಡಿರ್ತೀರಲ್ಲ, ಅದ್ರ ಶಕ್ತಿ ಕಳ್ಕೊಂಬಿಡ್ತೀರಿ ನೀವು.
ಹೆಂಗಪ್ಪ? ಹಾಂ, ಊಟ ಮಾಡಿರ್ತೀರಿ ಅಂತಂದರೆ ಆ ಥರ ಅಲ್ಲ, ಸಾಧನೆ ಮೇಲೆ ಹೋಗುತ್ತದು.
ಹಾಂ ಅಪ್ಪಾಜಿ.
ಸಾತ್ವಿಕದಲ್ಲಿದ್ದಾಗ ಈಗ ಎಕ್ಸಾಂಪಲ್ಗೆ ವಿಶ್ವಕರ್ಮ ಆಚಾರಪ್ಪ ಏನು ಅವರು ಒಂದು ಇದನ್ನು ಮಾಡ್ತಾರೆ ಅನ್ಕೋ, ಒಂದು ದೇವ್ರನ್ನ ವಿಗ್ರಹ ರೆಡಿ ಮಾಡ್ತಿರ್ತಾರೆ, ಇಲ್ಲ ಒಂದು ಮೂರ್ತಿ ಇದು ಮಾಡಬೇಕು ಅಂತ ಬಂದಾಗ, ಕೆತ್ತನೆ ಅಂತ ಬಂದಾಗ ಇಪ್ಪತ್ತೊಂದು ದಿವಸ ಮೂವತ್ತೊಂದು ದಿವಸ ಅವ್ರು ಏನು ಮಾಡ್ತಾರೆ ಹೇಳು?
ಕೆತ್ತನೆಯ ಸಂದರ್ಭ
ಈರುಳ್ಳಿ ಬೆಳ್ಳುಳ್ಳಿ ಊಟ ಮಾಡಲ್ಲ, ಎಂಟೀರು
ಅನುಷ್ಠಾನದಲ್ಲಿ
ಆ ಸಿದ್ಧಿಗೋಸ್ಕರ.
ಪಕ್ಕದಲ್ಲಿ ಮಾ ಹಾಂ ಸಿದ್ಧಿ ಅಲ್ಲ, ದೇವ್ರು ರೆಡಿ ಮಾಡಬೇಕಲ್ಲ,
ಹಾಂ ಹಾಂ
ಅನುಷ್ಠಾನದಲ್ಲಿದ್ದಲ್ಲ
ಇಡೀ ಗ್ರಾಮಕ್ಕೆ ಬೇಕಾದ್ರೆ ದೇವ್ರು ರೆಡಿ ಮಾಡಬೇಕಲ್ಲ. ನಿಂಗೆ ಆ ಶಕ್ತಿ ಕೊಟ್ಟಿದ್ದೀನಿ ಅಂದಾಗ ನೀನು ಸ್ವಲ್ಪ ತ್ಯಜಿಸಿದಾಗ ಆ ದೈವಕ್ಕೆ ಶಕ್ತಿ ಬರುತ್ತೆ ಅಂತ. ಅದಕ್ಕೆ ಯಾಕೆ ಯಾವುದೇ ಒಂದು ದೈವ ಅಂತ ಬಂದಾಗ, ಯಾವುದೇ ಒಂದು ದೃಷ್ಟಿ ಪೂಜೆ ಅಂತ ಬಂದಾಗ ಆಚಾರೇ ಬೇಕು ಅಂತ ಯಾಕೆ ಕರೀತಾರೆ?
ಹ್ಞೂ
ನಾವು ಒಡವೆ ಎಲ್ಲೇ ನಾವು ಮಾರ್ವಾಡಿ ಅಂಗಡಿಲಿ ನಾವು ಏನೇ ಒಡವೆ ತೊಗೊಂಬಂದ್ರು ಆಚಾರಕ್ಕಲ್ಲಿ ಮುಟ್ಸ್ಕೊಂಡೇ ತಮ್ಮ ಅಂತೀವಿ. ಯಾಕೆ ಅವತ್ತಿನ ಕಾಲದಲ್ಲಿ ಯಾಕೆ ಮಾರ್ವಾಡಿ ಹತ್ರ ಹೋಗ್ತಿರ್ಲಿಲ್ಲ, ಆಚಾರಕ್ಕೆಲ್ಲ ಚಿನ್ನ ತರ್ಸೋರು?
ಅಕ್ಕಸಾಲಿಗರು.
ವಿಶ್ವಕರ್ಮಾಚಾರನ ಹಂಗಪ್ಪ, ಪ್ರಪಂಚದಲ್ಲಿ ಪಂಚವಾಳರು ಅನ್ನೋದು ಆ ಲೆಕ್ಕ ಇದೆ. ಕಲೆ ಅನ್ನೋದು ಅವ್ರಿಗೆ ಕಾಳಿಕಾ ದೇವಿ ಹೇಳ್ಕೊಡ್ತಾ ಇರ್ತಾಳೆ, ಹಿಂಗೆ ಕೆತ್ತು ಹಿಂಗೆ ಕೆತ್ತು ಹಿಂಗೆ ಕೆತ್ತು ಅಂತ. ಅದನ್ನ ಹಿಂಗೆ ಅದೇ ಉಳಿ ಸುತ್ತಿ ಕೊಡ್ತೀನಿ ಕೆತ್ತು, ತಾತನ್ ಮಾಡೋ ಅಂದ್ರೆ ಪಾಪನ್ ಮಾಡ್ತಾನೆ ಅವನು, ಪಾಪನ್ ಮಾಡೋ ಅಂದ್ರೆ ತಾತನ್ ಮಾಡಿರ್ತಾನೆ.
ತಾತನ್ ಮಾಡ್ತಾರೆ.
ಹರ ಹರ ಮಹಾದೇವ್.
ಹರ ಮಹಾದೇವ್.
ಮಕ್ಳುಗಳಿಗೆ ನಾವು ಮೊಬೈಲ್ಗಳನ್ನು ಕೊಡ್ತೀವಿ, ಹಾಳಾಗೋಗ್ತವೆ.
ಹೌದಿ.
ಏನು ಅವ್ರಿಗೆ ಬೇಕಾದಂಗೆ ಕಣ್ಮುಂದೆ ಬೇಕಾದಂಗೆ ಒಂದು ಲ್ಯಾಪ್ಟಾಪ್ ಇಕ್ಕು, ಒಂದು ಪ್ಯಾ ಇದನ್ನ ಇಕ್ಕು, ಏನು ಮೊಬೈಲ್ಗಳಿಡು, ಇನ್ನೊಂದು ಮಾಡು, ಎಲ್ಲನೂ ಮಾಡು.
ಮೊಬೈಲು
ನಿನ್ನ ಮುಂದೆ ಬಳಸ್ಬೇಕು ಅವರು, ನಿನ್ನ ಮುಂದೆ ಅವ್ರು ಬಳಸ್ಬೇಕು. ಅವ್ರ ಪರ್ಸ್ನಲ್ಗೆ ನೋಕಿಯಾ ತಂದ್ಕೊಡು, ಯಾಕೆ ಅವರಲ್ಲ ಹಲೋನಾಗ ಬರಲ್ವಾ?
ಹ್ಞೂ
ನಿನ್ಗೆ ಏನು ಅವ್ನು ಗೇಮ್ ಆಡ್ತಾನ ಹಾಕೊಡು, ಸಿಸ್ಟಮ್ ಕೊಡಿಸು, ಇನ್ನೊಂದು ಮಾಡು. ಯಾವತ್ತು ನೀನು ಮಕ್ಕಳು ಒಂದು ಅವಕ್ಕೆ ಅರಿವೇ ಇಲ್ಲದೆ ಇರ್ತಕ್ಕಂಥ ನಾವು ಕೈ ಕೊಟ್ಟಾಗ ಗೊತ್ತಿಲ್ಲದೆ ಇರೋದೆಲ್ಲ ಅವ್ರು ಮಾಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ.
ಉಪಯೋಗ ಇಲ್ಲದೆಲ್ಲ ಉಪಯೋಗ ಮಾಡ್ತಾರೆ ನಿಮಗೆ.
ಅರ್ಥ ಆಯ್ತೇನಪ್ಪ?
ಹ್ಞೂ ಬುದ್ಧಿ.
ಈಗ ಮಕ್ಳು ಹೆಂಗೆ ಹಾಳಾಗೋಗ್ತಿದಾರೆ ಅನ್ನೋದು ಇದೇ ಕಾರಣ. ಏನು ಹೇಳು? ಹಿಂಗೆ ಬರ್ತದೆ ಹಿಂಗೆ ಬರ್ತದೆ ಅನ್ನೋರು. ಇವಾಗ ಏನಿಲ್ಲ, ಒಂದು ಮಿಕ್ಕಿ ಮೌಸ್ ಹಾಕೊಟ್ಬಿಡೋದು.
ಬೊಂಬೆ ಬಂತು ನೋಡು, ಬೊಂಬೆ ಬಂತು ನೋಡು.
ಆ ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಆ ಮಗ ಊಟನೇ ಮಾಡಲ್ಲ, ಅವ್ರ ಅವ್ವನೂ ಬೇಡ ಅವ್ರ ಅಪ್ಪನೂ ಬೇಡ, ಮೊಬೈಲಿಗೆ ಊಟ ಮಾಡ್ತೀನಿ ಅನ್ನತ್ತೆ. ಅಲ್ಲ, ನಾವು ಮಾಡಿಸೋದು ಇವತ್ತು
ಹೌದ್ರಿ ಅಜ್ಜಾರ.
ಯುವಕರು ನಮ್ಮ ಇದು ಏನು ವಿವೇಕಾನಂದ ಏನಂತ ಹೇಳ್ತಾರೆ ಅಂತ ಅಂದ್ರೆ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಡಿ, ಮಕ್ಕಳಿಗೆ ಮಕ್ಕಳಿಗೋಸ್ಕರ ಆಸ್ತಿ ಮಾಡಕ್ ಹೋಗ್ಬೇಡಿ, ಮಕ್ಕಳನ್ನ ಆಸ್ತಿ ಮಾಡಿ ಅಂತ.
ಹಾಂ, ಮಕ್ಕಳನ್ನೇ ಆಸ್ತಿ ಮಾಡಿ.
ಏನಪ್ಪಾ?
ಹಾಂ ಬುದ್ಧಿ,
ಹೌದ್ರಿ ಅಜ್ಜಾರ.
ಹಂಗಾದಾಗ ಒಂದ್ ಲೆಕ್ಕ ಇರುತ್ತೆ. ಇಲ್ಲ ಅಂತಂದ್ರೆ ಕಾಡಲ್ಲಿರೋ ಪ್ರಾಣಿಗಳ ನಾಡಲ್ಲಿರ್ತವೆ, ನಾಡಲ್ಲಿರೋ ಕಾಡ್ಗೋಯ್ತವೆ.
ಅಲ್ಲಿ ಭಾಳ ಹೀಟಿತ್ತು, ಇಲ್ಲಿ ಆದ್ಮೇಲೆ ಭಾಳ
ಆಯಾಸ ಉಸಿರು ಅನ್ನೋದು ಪ್ರತಿಯೊಬ್ಬನಿಗೂ ಇದೇ ಇರುತ್ತೆ. ಏನಪ್ಪಾ? ಆದ್ರೆ ಅದು ಅಯ್ಯೋ ಅನ್ನಂಗಿರ್ಬಾರ್ದು, ಏನಂತ ಮಾಡಂಗಿರ್ಬೇಕು.
ಎಂಜಾಯ್ ಮಾಡಂಗಿರ್ಬೇಕದು.
ಸಿ, ನಿಮ್ಗೆ ಒಂದ್ ಕಡೆ ಆಯಾಸನೂ ಆಗ್ತಾ ಇದೆ, ಒಂದ್ ಕಡೆ ಅಷ್ಟೇ ಖುಷಿನೂ ಆಗ್ತಾ ಇದೆ.
ಹೌದು ಹೌದು,
ಆ ಖುಷಿ ಕ್ಷಣದಲ್ಲಿ ಆಯಾಸ ಮರ್ತೋಗ್ತಿದೆ ಅಷ್ಟಕ್ಕೆ.
ಮರ್ತೋಗ್ಬಿಡುತ್ತೆ.
ಅದಕ್ಕೆ ಹೇಳೋದಪ್ಪ ಸಿದ್ಧಗೇರಿ ಅಂತ. ಸಿದ್ರ ಬೆಟ್ಟ ಅನ್ನೋದು ಹೆಂಗೆ ಮಾಡ್ತಾರ ಏನಪ್ಪಾ?
ಹಾಂ, ಹ್ಞೂ ಬುದ್ಧಿ,
ಈ ಕಲ್ ಮೇಲೆ ಹಾಕಿ ಆ ಕಲ್ ಮೇಲೆ ಹಾಕಿ ಬಿಡೋದು, ಸೋಸಿ ಚೆಚ್ಚಿ ನಿನ್ನ ಸುಮ್ ಸುಮ್ಮನೆ ಕೊಡಲ್ಲ. ಅಂದ್ರೆ ನೋವಾಗಂಗಿಲ್ಲ, ರಕ್ತ ಬರಂಗಿಲ್ಲ ನೋಡು.
ಬುದ್ಧಿ ಕಲಿಬೇಕು.
ಈ ಕಡೆ ಮುರಿಯಂಗಿಲ್ಲ, ಇತ್ಕಡೆ ರಕ್ತ ಬರಂಗಿಲ್ಲ. ಒಟ್ಟು ನಾವು ಅದೇ ಮಾತ್ರ ಬೀಳ್ತಿರ್ತವೆ, ಅದು ಎಲ್ಲಿ ಬೀಳ್ತವೆ ಅಂತ ಗೊತ್ತಿರಲ್ಲ.
ಹಾಂ,
ಒಬ್ಬ ಮದುವೆ ಆಗ್ತಿರಲ್ಲ, ಇನ್ನೊಬ್ಬನ ಗಾಡಿ ಆಗಿ ಬರಲ್ಲ, ಇನ್ನೊಬ್ಬನ ಹುಡುಗಿ ಆಗಿ ಬರಲ್ಲ. ಏನ್ ಪಾಪ ಅದನ್ನ ಹರ್ಕೊಂಡು ಮಕ್ಕಳು ಬಾಳ್ದ.
ಹ್ಞೂ ಬುದ್ಧಿ,
ಇವತ್ತು ನೋಡು, ಎಷ್ಟೋ ಮಕ್ಳುಗಳಿಗೆ ಯೂತ್ಸಲ್ಲಿ ನಾನು ಕೆಲವೊಬ್ರು ಮಕ್ಳುಗಳಿಗೆ ಹೇಳೋದು ಹೆಂಗೆ ಅಂತಂದ್ರೆ, ತಂದೆ ತಾಯಿ ಕಾಲು ಮುಟ್ಟಕ್ಕೆ ಬಡ್ಡಿ ಮಕ್ಕಳು ಹಾಗಲ್ಲ.
ಹ್ಞೂ
ನಾನು ಹೊಡೋಗ್ಬಿಟ್ನಾ ಅಜ್ಜ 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 ಅಜ್ಜ
ಹೌದ್ರಿ ಅಜ್ಜಾರ.
ಅವ್ರಪ್ಪ ಅಮ್ಮಂಗೆ ಹೋಗೋ ಬೆಳಗ್ಗೆ ಎದ್ದು ನಿಮ್ಮ ತಂದೆ ತಾಯಿಗಳಿಗೆ ಒಂದು ಕಾಲು ಬಿದ್ದುಬಿಟ್ಟು ಹೋಗೋ ನಿಮ್ಮ ಮುಂದೆ ಕೆಲಸಕ್ಕೆ ಆಗುತ್ತೆ ಅಂತಂದರೆ, ಅದು ಅಲ್ಲೇ ಅಜ್ಜ ಬಂದ್ರೆ ತಗ ಸ್ಕೂಲ್ ರಜಾಕ್ ಬಂದ ನಾನು. ಹ್ಞೂ ಅಲ್ಲ, ಅರ್ಥ ಆಗ್ತಿದ್ಯಪ್ಪ ನಾನು ಹೇಳ್ತಿರೋದು?
ಅರ್ಥ ಆಗ್ತಿದೆ ಬುದ್ಧಿ, ಅರ್ಥ ಆಗ್ತಿದೆ.
ಅರಿವೇ ಗುರು ಅಪ್ಪ, ತಾಯಿ ಮೊದಲ ದೇವರು, ತಾಯಿಯೇ ಮೊದಲನೇ ಗುರು. ಆಕಿ ಒಂಬತ್ತು ತಿಂಗಳು ಹೊಟ್ಟೆ ಒಳಗಡೆ ಒಂದು ಕೋರ್ಸ್ ಹಾಕ್ತಾಳ.
ಹ್ಞೂ ಹ್ಞೂ ಬುದ್ಧಿ,
ಏನಪ್ಪ, ನೀನು ಹುಟ್ಬೇಕಾ ಬೇಡ ಅಂತ ಅವಳು ಡಿಸೈಡ್ ಮಾಡ್ಬೇಕು. ಅವಳು ಬಾ ಒಲ್ಲೆ ಅಂದ್ರೆ ನೀ ಇಲ್ಲೇ ಏನಡಾ ಅರ್ಥ ಆಯ್ತೇನೋ?
ಅವಳು ಒಳ್ಳೆ ಅಂದರೆ ನಾವು.
ಈಗ ಬ ಇದಾಗಿರ್ತಾರಪ್ಪ, ಏನದು ಪ್ರೆಗ್ನೆನ್ಸಿ ಇರ್ತವೆ.
ಹಾಂ ಬುದ್ಧಿ,
ಇವಾಗೆಲ್ಲ ಅಬಾಷನ್ ಅವು ಇವು ಅಂತ ಮಾಡ್ತಾರಲ್ಲ, ಅಬಾಷನ್ಗೆ ಹಾ ಅಂಥದಲ್ಲ, ಬಿದಿರು ಕಡೆ ಸಾಕು ತಿಂದ್ಬಿಟ್ರೆ ಸಾಕು, ಬಸದಿರು ತುಪಕ್ಕಂತ ಬಿದ್ದೋಗುತ್ತೆ.
ಹಾಂ,
ಏನಪ್ಪ ಗರ್ಭ ನಿಲ್ಲಲ್ಲ ಕಣಯ್ಯ.
ಗರ್ಭ. ಹಾಂ,
ಈಗ ಒಂದು ಅರ್ಧ ಬಂದಿವಲ್ಲಪ್ಪ,
ಬಂದಾರ
ಮೇನ್ ಬಂದೇ ಬಿಟ್ವೇನಪ್ಪ.
ಅರ್ಧ ಮೇಲೆ ಬಂದವ್ರು.
ಅದೇ ಅಲ್ವೇನಪ್ಪ ಗುಡ್ಡ? ಇನ್ನೊಂದು ಸ್ವಲ್ಪ ಅರ್ಧ ಆಗ್ತದೆ, ಜಡ ಹಿಂಗೆ ಹತ್ಬೇಕು ಒಂಚೂರು.
ಇದೊಂದ್ ಸ್ವಲ್ಪ ತಡ ಇದ್ರೆ ಬಂತದೆ.
ಶಿವ ಯವ್ವ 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 ಯವ್ವ
ಕೂತ್ಕೊಳ್ರಿ ಬುದ್ಧಿಲ್ಲೇ.
ಕಂತೀರ ಸರ್.
ಹ್ಞೂ ಹಾಂ ಇರೋ ನಮ್ದು ಅಂತ ಒಂದು ಜಾಗ ಮಾಡಿಕೊಂಡಿದ್ದೀವಿ.
ಆ ಸಫರ್ ಇಲ್ಲೇ.
ಅಬ್ಬಬ್ಬ ನೋಡಿ, ಹತ್ತೋದು ಕಷ್ಟಪ್ಪ, ಮೇಲೂ ಕೂತ್ಕೋಬೋದಾಗಿತ್ತು.
ಹ್ಞೂ
ಇದಕ್ಕೆ ಸಿದ್ಧಿ ಜಾಗಗಳು ಅಂತ ಯಾಕೆ ಕರೀತಾರೆ ಅಂದ್ರೆ ಇದೇ ವಿಚಾರಕ್ಕೆ.
ಸೃಷ್ಟಿ ನಿರ್ಮಿತ ಎಲ್ಲ.
ಈ ಕಡ್ದಾಗ ನಿಂಗೆ ಒಂದು ಚೇರ್ ಇದೆಯಲ್ಲೋ,
ಈಗ ನಾವಾಗಿರೋ ತೊಗೊಂಬಂದು ಕೂತ್ಕೊಬೇಕು ಅನ್ಸ್ತಿತ್ತು.
ಹೆಂಗ ಚೇರು?
ಸೇರ್ಬೇಕಾರ
ಫೋಟೋ ಹೊಡಿತೇವೆ ಸರ್, ತೇಜ ಫೋಟೋ ಹೊಡಿ
ಏನಪ್ಪ? ಶಿವ ಶಿವ
ಬ್ರದರ್.
ಗುರುಗಳೇ,
ಅಪ್ಪ.
ಈ ದೀಪಮಾಲೆ ಕಂಬ ಇದು ಜಕಣಾಚಾರ್ಯಗಳು ಕಟ್ಟಿದಾರ ಅಂತ ಹೇಳ್ತಾರೆ. ಜಕಣಾಚಾರ್ಯಗಳು ಒಂದೇ ರಾತ್ರಿಯಲ್ಲಿ ಕಟ್ಟಿದಾರ ಅಂತ ಹೇಳ್ತಾರಲ್ಲ, ಅದು
ಅಣ್ಣ ಹೌದು
ದೇವಸ್ಥಾನ
ದೇವಸ್ಥಾನ
ಅದು ಸತ್ಯ ಗುರುಗಳೇ?
ಇದೆ,
ಮತ್ತೆ ಈ ದೀಪ ಕಂಬ ಇಲ್ಲಿ ತನಕ ಹೆಂಗೆ ಬಂತು?
ಅದು ಬೇರೆದದು, ಅದು ಸೃಷ್ಟಿ ಮೂಲ, ನೀನು ಯಾಕೆ ಕೆದಕ್ತೀಯ?
ಅಲ್ಲ ಕೇಳಿದ್ವಿ ಗುರುಗಳ, ಕೆಲವು ಜನ
ಕೇಳಿದ್ರೆ ನನಗೆ ಗೊತ್ತಿಲ್ಲ ರಾಜ.
ಇದೇಗೆ ಅಂತಂದ್ರಪ್ಪ, ಆದಿ ಅನ್ನೋದು ಯಾವಾಗ ಸ್ಟಾರ್ಟ್ ಆಯ್ತು ಅವಾಗ ಹಾಕಿರೋದು ಕಂಬ ಇದೆ.
ಅಡ್ಡ ಹಿಡ್ಕ ಅಡ್ಡ ಹಿಡ್ಕ ಹಿಂಗಲ್ಲ, ಅಡ್ಡ ಹಿಡ್ಕೊಂಡು ವಿಡಿಯೋ ಮಾಡ, ಫೋಟೋ ಅಲ್ಲ.
ಆಯ್ತು, ಕಂಬದ ಬಗ್ಗೆ ಏನೋ ಕೇಳ್ತಾ ಇದೆಯಲ್ಲ, ಬೆಟ್ಟ ಯಾರು ಮಾಡಿದ್ರು?
ಹಾಂ ಅದೇ
ಸೃಷ್ಟಿನೇ ಮರಿ
ಹಾಂ, ಅದನ್ನ ಕೇಳ ಲೇ
ಸೃಷ್ಟಿ ನಿಯಮ.
ಇಲ್ರಿ ಅಜ್ಜರ. ಈಗ ಅದು ಸಡನ್ಲಿ ಅದು ಮೈಂಡಿಗೆ ಕ್ವಶನ್ ಬರ್ತದಲ್ರಿ.
ಅದೇ ಅದಾವ್ರಲ್ಲ ಅಣ್ಣ, ಅದೇನೋ ಅಂತಾನಲ್ಲ, ಅದ್ಯಾವುದೋ ಇರೋಗೆ.
ಸರಿಯಾಗಿ ಟೇಕ
ಹಾಂ, ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣ.
ಮೀಮ್ಸ್ ಬುದ್ಧಿ.
ಯಾವುದಲ್ಲ ಅಣ್ಣ, ಆರ್ಯವರ್ಧನ್ ಗುರುಜಿನದು ಯಾರದು?
ಅಯ್ಯೋ ಆರ್ಯವರ್ಧನ್ ಗುರುಜಿ ಹೋಗಿದೆ.
ಅದು ಯಾವುದೋ ಶೋ ಅಲ್ಲಿ
ಹಾಂ, ಬಿಗ್ ಬಾಸ್ ಅಲ್ಲಿ
ಅಣ್ಣ ಅಣ್ಣ ಅಂತ ಹಿಂಗಂತಾನೆ, ಅದೊಂಥರ ಕ್ರೇಜಿಯಾಗಿ ಅಂತ ನಾನು.
ಹೌದ್ರಿ ಅಜ್ಜ,
ಓ ದೇವ, ಯಾವತ್ತೂ ಅಷ್ಟೇಪ್ಪ ಇದು. ಆ್ಯಕ್ಚುಲಿ ಇನ್ನೊಂದೇನಂತಂದರೆ, ಅಲ್ಲಿ ನಾವು ಅಲ್ಲಿ ಮೇಲೆ ಮೇಲ್ಗಡೆ ಅಕ್ಕಮಹಾದೇವಿಯವ್ರದ್ದು ಇದಿತ್ತಪ್ಪ ಮೂರ್ತಿ, ಏನಾಯ್ತು
ಐತ್ರಿ
ಐತೆ ಸರ್,
ಅದೆಲ್ಲ ಇದು?
ಅಜ್ಜರ, ಐತ್ರಿ. ಅಲ್ಲೇ ಐತಲ್ರಿ ಮೇಲ್ಗಡೆ ಸಿದ್ದೇಶ್ವರ ದೇವಸ್ಥಾನ ಮೇಲ್ಗಡೆ ಮೆಟ್ಲ ಹತ್ತಿ ಹೋಗ್ತಾವಲ್ರಿ.
ಮೇಲ್ಗಡೆ ಐತೆ ಸರ್. ಇವತ್ತು ನೈಟ್ ಹೋಗೋಣ. ಇಲ್ಲಿ ಒಳಗಡೆ ಹೋಗೋದ ಸರ್ ದೇವಸ್ಥಾನ.
ಹಾಂ ಹ್ಞೂ ಹೋಗಿದ್ದೆ
ಅಣ್ಣ
ಹಾ, ಅದೇ
ಮೇಲೆ ಹೋಗಿದ್ದೆ.
ವಿಡಿಯೋ ಮಾಡ್ತಿದ್ದಾನೆ ಕಟ್ ಮಾಡ್ಬೇಡ.
ಐತೆ.
ಬರೀ ಇವರು ಡಂಕಣಾಚಾರ್ಯವ್ರದ್ದು ಇವ್ರದ್ದು ಮಾತ್ರ ಐತಪ್ಪ.
ಇಲ್ಲ ಸರ್, ಅಕ್ಕಮದೇ
ಹಾಂ ಹಾಂ
ಇಲ್ಲ ಇಲ್ಲ, ಅಕ್ಕಮಹಾದೇವಿ
ಆಹಾ, ಅಂತರ್ಗಂಗೆ ಎಲ್ಲ ಹೋಗಿದ್ವಿ ನಾವು.
ಹೋಗಿದ್ರೆ ಸರ್ ಲಾಸ್ಟ್ ಎಂಡಿಂಗ್ ಒಳಗೆ ಹೋಗಿ ಬರೋದು.
ಅದನ್ನ ಅಲ್ಲೇ ಹೇಳ್ತಿರೋದಪ್ಪ.
ಹಾ ಹಾ ಸರ್, ಆಯ್ತು.
ನೋಡಪ್ಪ, ಈಗ ನೀನು ಹೇಳ್ತಿದ್ಯಾ ಹೆಂಗೆ ಅಂದಿದೆ, ಎಷ್ಟನೇ ಶತಮಾನ ಇದು? ಇಪ್ಪತ್ತೊಂದನೇ ಶತಮಾನ. ಅಂಥ ಕಾಲದಲ್ಲಿ, ಅಂದ ಕಾಲത്തിൽ ಅಂತ ಮಹಾ ಅಲ್ಲಮ ಪ್ರಭುಗಳು, ಅಂತ ಏನದು ಸಾಧ್ವಿ ಶಿವಶರಣೆ ಅಕ್ಕಮಹಾದೇವಿಯವರು ಏನಪ್ಪ ಜಪ ಮಾಡಿದಂಥ ಜಾಗ ಇದು.
ಅಕ್ಕಮಹಾದೇವಿ ದೇವಸ್ಥಾನ
ಹಾಂ
ಅಕ್ಕಮದೇವರು ಬಂದಿದ್ರು
ಇದೆ ಅಲ್ಲಿ.
ಹಾಂ ಯಾಕೆ ಅವ್ರ ಮೂರ್ತಿ ಇನ್ಯಾಕೆ ಮಾಡಿಟ್ಟಿದಾರಲ್ಲಿ?
ಹ್ಞೂ
ಶೋಕ ಮಾಡಿಟ್ಟಿದ್ದಾರಪ್ಪ. ನಾ ಅವ್ರ ಸಾಧನೆಯಲ್ಲಿದೆ
ಸ್ಥಳನ ನೇರ ಐತಲ್ಲ ಇಲ್ಲಿ.
ಹತ್ತೊಂಬತ್ತು ನೂರ ತೊಂಬತ್ತೆರಡರಾಗ ಆ ಮೂರ್ತಿ ಕೆತ್ತಿರೋದು ಅಲ್ಲ, ಹತ್ತೊಂಬತ್ತು ನೂರ ಎಂಬತ್ತೆರಡಲ್ಲ.
ಹಿಂದ್ ಬಂದು ಇಲ್ಲಿ
ಪಾ. ಈಗ ಅಲ್ಲಿ ನಮ್ಮ ಸಿದ್ಧಗೌಡ ಅವರಲ್ಲ, ನಮ್ಮ
ಹ್ಞೂ
ಶಿವಪುತ್ರಪ್ಪ.
ಸಿದ್ದಪ್ಪ ಸಿದ್ದಪ್ಪ ಬೇಡ, ಇವ್ರು ನಮ್ಮ ಕರಿಯಪ್ಪರೇ ಆಗಿರ್ಬೋದು, ಇವ್ರನ್ನ ಸಿದ್ಧಗೌಡ್ರು ಅವ್ರನ್ನ ಕೇಳಿ ಇತಿಹಾಸ
ಹಾಂ ಸರ್,
ಐತಿ ಐತ್ರಿ.
ಏನ್ ಹೇಳ.
ಹ್ಞೂ
ಆದ್ರೆ ನೀನ್ ಬಂದಾಗ ಸಿದ್ದಪ್ಪ ಕೂಡ ಸಿಗಲ್ಲ, ಸಿದ್ದಪ್ಪ ಕೂಡ ಬಂದಾಗ ನೀನಿರಲ್ಲ.
ಹೌದ್ರಿ.
ನಾನಿರಲ್ಲ.
ಏನಪ್ಪ ಈಗ ಸಿದ್ದಪ್ಪ ಕೂಡ ಇಲ್ಲದನ್ನ ನಾಳೆ ಮಗಳ ಮನೆ ಅಂತ ಬೆಂಗಳೂರು ಹೊಂಟ ಅಂದ ನೀನ್ ದೊಡ್ಡ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತೀಯ, ಅಲ್ಲಿ ಯಾರನ್ನ ಕೇಳ್ತೀಯಾ? ಅಪ್ಪ ಅವ್ನ ಆಡ್ ಮೇಯ್ಸೋನ್ಗೆ ಏನು ಗೊತ್ತು, ಹಿಂಗ್ ಗುಡ್ಡ, ಅಲ್ಲೊಂದು ಕಂಬ, ಅಲ್ಲೊಂದು ದೀಪ ಅಷ್ಟೇ.
ಅಧ್ಯಕ್ಷರ ಅಪ್ಪಾಜಿಯವ್ರಿಗೆ ಇತಿಹಾಸನ ಗೊತ್ತಿತ್ತು,
ಏನಪ್ಪ
ಹಾಂ, ಅವ್ರಿಲ್ಲ ಅನ್ಸ.
ಆದ್ರ ಅಷ್ಟ್ ಇವ್ರು ತಿಳ್ಕಂದಿಲ್ಲ.
ಅಲ್ಲ, ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಇದ್ರ ಬುಕ್ ಇದೆ ಸರ್, ಇದೆ ಇತಿಹಾಸ ಇದ್ರ ಅಲ್ಲ
ಇದೆ, ಖಂಡಿತವಾಗ್ಲೂ ಇದೆ. ಇತಿಹಾಸ ಕೆದಕ್ ನೋಡಿದ್ರೆ ಇದ್ರ ಮೇಲೆ ಎಷ್ಟೋ ಜನ ಭಾಳ ಓಡಾಡಿದಾರೆ ಪಾಪ.
ಹ್ಞೂ
ಮಾಡಿದ್ದಾರೆ ಪ್ರಭಾಕರ್ ಸರ್ ಅಂತ.
ಅದ್ರ ಬಗ್ಗೆ ಅಂದ್ರೆ ಆ ಜ್ಯೋತಿ ಕಂಬದ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟೇ.
ನೀವು ಹೇಳಿದಾಗ ಅದು ಸ್ವಲ್ಪ ಇನ್ನೂ
The secret of
ಹೌದ್ರಿ ಹೌದು.
ಪ್ರಚಾರಕ್ಕೆ ಬಂದಂಗೆ ಆಯ್ತದು.
arrow, the secret of the lightning ಏನದು ಅದನ್ನ ಯಾರಿಗೂ ಗೊತ್ತಿರಲಿಲ್ಲ.
ಹೌದೌದು.
ಇಲ್ಲಿ ಮ್ಯಾಲ ನೀನು ಮುಟ್ಟಿಲ್ ಬಾ ಬಡ್ಡಿ ಹೋಗಿ ಹೊಂಟ.
ನಾವು ನಾನು ಸುಮ್ಮನೆ ಈಗ ನೋಡಿ ಹಿಂಗೆ ಮಾತಾಡ್ತಾ ಇದ್ದೆ, ಅವ್ನು ಯಾರೋ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಡಡಾರ್ ಅಂತ ಹಾಕ್ಬಿಟ್ಟತ್ತ.
ಈ ಗುಡ್ದರ್ನ್ಯಾಗ ಕಂಬ ಐತ್ ನೋಡು, ಕಲ್ಲು ವಾಡಿ ಓನ್ ಕಲ್ಲು
ಕುಂಭಮೇಳದ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಅಂದ್ರೆ ಎಷ್ಟೋ ಬುದ್ಧಿ ನೀವು ಈಗ ಅದ್ರ ಬಗ್ಗೆ ಕೆಲವು ದೇವಸ್ಥಾನಗಳ ಬಗ್ಗೆ ಹೇಳ್ದಾಗಿಂದ ಮುಚ್ಚೋಗಿರೋ ದೇವಸ್ಥಾನಗಳು ಎಷ್ಟೋ ಜೀರ್ಣೋದ್ಧಾರ ಆಗ್ಯಾವೆ, ಅದು ನಮಗೆ ಖುಷಿ ಆಗ್ತಿರೋದಿಲ್ಲ ಹೇಳ್ಬೇಕು
ಅದ್ರ ಅಡ್ನ್ಯಾಗ ಅಗ್ನಿಯಾಗ ಕಂಬದ ಮ್ಯಾಲ.
ನಮ್ಮ ಸನಾತನ ಯಾರೋ ಹೇಳಿದ್ದ ಸ ಈ ಇತಿಹಾಸ ವಾಪಸ್ ಬರಲ್ಲ ಅಂತ.
ಅಂತಂದ್ರೆ.
ಯಾಕೆ ಬರ್ತಿಲ್ಲ? ನೀವು ಮನ್ಸು ಮಾಡಿದ್ರೆ ಎಲ್ಲ ಬರುತ್ತಪ್ಪ. ಈಗ ನೀವು ಮನ್ಸು ಮಾಡಿದ್ಕೆ ತಾನು ದೀಪ ಹಚ್ಚಕ್ಕೆ ಹೋಗ್ತಾ ಇರೋದು.
ಅಲ್ಲ, ಇತಿಹಾಸ ವಾಪಸ್ ಬರುತ್ತೆ ಗುರುಗಳೇ, ಬಟ್ ನಿಮ್ಮಂತ.
ಹ್ಮ್
ಇದು ಒಂದು ಇತಿಹಾಸ. ಇದು ಏನು, ಇದು ಇತಿಹಾಸಪ್ಪ. ಅರ್ಥ ಆಗ್ತಿದ್ಯಾ?
ಹ್ಮ್
ನಾವು ಹತ್ತಿಲ್ಲ, ನಾವು ನಾವೇ ಹಚ್ಚಿ ದೀಪ ಹಚ್ಚಲಿಲ್ಲ ಅಂತಂದ್ರೆ ಇತಿಹಾಸ ಹೆಂಗ್ ಬರುತ್ತೆ?
ಅಲ್ಲಿಗಲ್ಲಿಗೆ ಮುಚ್ಚೋಗ್ಬಿಡ್ದಂಗೆ ಆಗುತ್ತೆ ಅಂತ.
ಬರೀ ಪುಸ್ತಕ ಹೋದ್ರೆ ಆಗಲ್ಲ ಪಾಪ. ನಾನು ಅದನ್ನ ಹತ್ತಿ ಮೇಲ್ಗಡೆ ದೀಪ ಹಚ್ಚಿದಾಗ ಅದು ನಿಂಗೆ ತಗೋ ಗೊತ್ತಾಗುತ್ತೆ. ಕರೆಕ್ಟೇನಪ್ಪ? ಎಲ್ಲಿವರೆಗೂ ನೀನು ಪುಸ್ತಕದಲ್ಲಿ ನೋಡ್ತಾ ಇರ್ತೀಯ, ಹೌದಂತೆ, ಹಾ kanive siddageri ಅಂತೆ, ಅವ್ರ ಒಂದು ಕಂಬ ಆಯ್ತಂತೆ, ಹಿಂಗೆ ದೀಪ ಹಚ್ತಾರಂತೆ, ಇಷ್ಟೇ ಗೊತ್ತಿರುತ್ತೆ ನಿನಗೆ. When you feel it ನೋಡು, ಈ ಫೀಲಿಂಗ್ ಹೆಂಗಿದೆ.
ಅದ್ಭುತ.